ಮೈಸೂರು ರಸ್ತೆಯಲ್ಲಿರುವ ಚಾಮುಂಡೇಶ್ವರಿ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಪ್ರತಿದಿನ ಮದ್ಯದ ಖಾಲಿ ಬಾಟಲಿಗಳು ಮತ್ತು ನೀರಿನ ಖಾಲಿ ಬಾಟಲ್ಗಳು, ಗಾಜಿನ ಬಾಟಲಿಗಳು ಹೊಡೆದು ರೋಡಿನಲ್ಲಿ ಹಾಕಿರುತ್ತಾರೆ. ಎಷ್ಟು ಹೇಳಿದರೂ ಇಲ್ಲಿನ ಸಿಬ್ಬಂದಿಗಳು ಸ್ವಚ್ಛತೆ ಕಾಪಾಡುತ್ತಿಲ್ಲ. ಆದ್ದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಅದೇ ರೀತಿ ಚಾಮುಂಡೇಶ್ವರಿ ಬಾರ್ ಮುಂದೆ ವನಸಿರಿ ಆಟೋ ಚಾಲಕರ ಸಂಘ ಇರುವ ಕಾರಣ ವಾಹನಗಳನ್ನು ಪಾರ್ಕಿಂಗ್ ಮಾಡಲು ಸಾಧ್ಯವಾಗುತ್ತಿಲ್ಲ. ಸ್ವಚ್ಛತೆ ಇಲ್ಲದ ಕಾರಣ ಆಟೋ ಸ್ಟ್ಯಾಂಡ್ ಸಂಘದ ಅಧ್ಯಕ್ಷರಾದ ಕಿಸರ್ ಅಹಮದ್ ಹಾಗೂ ಶ್ರೀಧರ್ ಅವರು ದೂರನ್ನು ನೀಡಿದ್ದಾರೆ. ಹಾಗೂ ಈ ಜಾಗದಲ್ಲಿ ಪ್ರತಿನಿತ್ಯ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಓಡಾಡುವುದರಿಂದ ಈ ಮದ್ಯದ ಬಾಟಲಿಗಳನ್ನು ದಾಟಿ ಮುಂದೆ ಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಚಾಮುಂಡೇಶ್ವರಿ ಬಾರ್ ಮಾಲೀಕರು ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಮನವಿ ಮಾಡಿದ್ದಾರೆ.
ಇಲ್ಲಿ ನಮ್ಮ ಹ್ಯಾಂಡ್ ಪೋಸ್ಟ್ ಹತ್ತೊಂಬತ್ತನೇ ವಾರ್ಡಲ್ಲಿ ಈ ಚಾಮುಂಡೇಶ್ವರಿ ಬಾರ್ ಎದುರುಗಡೆ ಫುಲ್ ಗಲೀಜು ಮಾಡ್ತಾ ಇದ್ದಾರೆ. ಇವ್ರಿಗೆ ಎಷ್ಟೇ ಸಲ ಹೇಳಿದ್ರು ಇವರು ಕ್ರಮ ತಗೊಳ್ತಾ ಇಲ್ಲ. ನಾವೇ ಎರಡು ಮೂರು ಟ್ರಿಪ್ಪು ಇಲ್ಲ ಒಂದು ಐದಾರು ಟ್ರಿಪ್ ಆಗೈತೆ, ಒಂದು ವಾರದಿಂದಲೂ ಹೇಳ್ತಾ ಇದ್ದೀವಿ. ತಗೊಬಂದು ಇಲ್ಲೇ ಕಸ ಹಾಕೋದು, ಬೆಂಕಿ ಹಾಕೋದು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಪ್ರತಿಯೊಬ್ಬ ಬೆಂಕಿ ಹಾಕ್ಬಿಟ್ರೆ ಹೊಗೆಯಿಂದ ಹೊಗೆ ಎಲ್ಲ ಕುಡ್ದು ಅದು ಫ್ಯಾಮಿಲಿಗಳು, ಮಕ್ಕಳು, ಮರಿ ಎಲ್ಲ ಓಡಾಡ್ತಾ ಇದ್ದಾರೆ. ಎಷ್ಟೇ ಬಾರಿ ಹೇಳಿದ್ರು ಇವ್ರಿಗೆ ಏನು ಕ್ರಮ ಕೈಗೊಳ್ತಾ ಇಲ್ಲ. ಅದು ಅದರಿಂದ ನೀವು ನಮ್ಮ ಈ ಕಡೆಯಿಂದ ಒಂದು ನಮ್ಮ ವನಸಿರಿ ವನಸಿರಿ ಸ್ಟ್ಯಾಂಡ್ ಅವ್ರಿಗೆ ಒಳ್ಳೆ ಒಂದು ಒಳ್ಳೇದಾಗ್ಲಿ ಅಂತ ನಾವು ಕೋರ್ಕೊಳ್ತಾ ಇದ್ದೇವೆ ನಿಮ್ಮ Janamitra ಪೇಪರ್ ಕಡೆಯವರಿಂದ.